Hi friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡೇನಿ. ನಾನು ಆರಾಮದೀನಿ. ಇವತ್ತು ನಾವು ಎಲ್ಲಿ ಹೊಂಟೀವಿ ಅಂದ್ರೆ ಕೆರೂರು ಜಾತ್ರೆಗೆ ಹೊಂಟೀವಿ. ಯಾಕಂದ್ರೆ ಜಾತ್ರೆ ಮಾಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಂಡು ಬರ್ಬೇಕಂತ ಹೊಂಟೀವ್ರಿ. ನಡೀರಿ ಹೋಗುನು. ಇನ್ನೇನು ಬಂದ ಬಿಟ್ಟಿತ್ರಿ ದೇವಸ್ಥಾನ, ನಡೀರಿ ಹೋಗುನು ಅಂತ. ಇನ್ನೊಂದು ಹೇಳ್ಬೇಕಂದ್ರೆ ಈ ಡೊಳ್ಳೆಲ್ಲ ನೋಡೋದು, ಬಾರ್ಸೋದು ನೋಡೋಕೆ ಒಂಥರ ಖುಷಿ ಆಗ್ತೈತ್ರಿ. ಇದೆಲ್ಲ ನಮ್ಮ ಹಳ್ಳಿ ಕಡೆ ಅಷ್ಟೇ ಸಿಗ್ತೈತಿ. ಹಳ್ಳಿ ಸೊಗಡು ನೋಡೋಕೆ ಸಿಟಿ ಕಡೆ ಎಲ್ಲ ನೋಡೋಕೆ ಸಿಗಂಗೇ ಇಲ್ಲ. ಅದಕ್ಕೆ ಮತ್ತೆ ಇದನ್ನು ನಾನು ವಿಡಿಯೋ ಮಾಡ್ಕೊಂಡೆ, ಯಾಕಂದ್ರೆ ನಂಗೆ ಈ ಡೊಳ್ಳೆಲ್ಲ ಭಾಳ ಇಷ್ಟ ಆಗತ್ತೆ ರೀ. ಅದಕ್ಕೆ ಇಲ್ಲಿಂದ ಸೀದಾ ಇನ್ನು ದೇವ್ರು ಬರೋ ಜಾಗಕ್ಕೆ ಹೊಂಟೇವಿ. ಇನ್ನೇನು ಅಲ್ಲಿ ಸ್ವಲ್ಪ ಮುಂದೆ ಹೋಗ್ಬೇಕಂತ ರೀ. ಅಲ್ಲಿ ಹೋಗೋ ಅಷ್ಟೊತ್ತಿಗೆ ನಿವಾಳಿಕೆ ಚಾಲು ಆಗೈತೆ ರೀ. ಭಂಡಾರೆಲ್ಲ ಹಾರ್ಸತ್ತಿದ್ರು. ಮಂದಿನ ನೋಡಿ ಅಜಾಬ್ ಅನಿಸ್ತು ನನಗಂತೂ. ದೇವರು ಬಂದಿರಲಿಲ್ಲ ರೀ ಇನ್ನೂ, ಆದರೆ ಇವರು ಎಲ್ಲ ಭಂಡಾರೆಲ್ಲ ಹಾರ್ಸೋದು ನೋಡಿ ನಾವು ಹಾರ್ಸತ್ತಿದ್ದೀವಿ ರೀ ಹುಚ್ಚರ ಥರ. ಇನ್ನೊಂದು ಏನು ಹೇಳ್ಬೇಕಂದ್ರೆ ರೀ ನಿಮ್ಗೆ, ಇದು ಭಂಡಾರೆಲ್ಲ ಹಾರಿಸ್ತಿರ್ತಾರಲ್ರಿ, ಇದು ಭಂಡಾರ ಮೈ ಮೇಲೆ ಬಿದ್ದಾಗ ಒಂಥರ ಖುಷಿನ, ಆ ಖುಷಿನ ಮಸ್ತ್ ರೀ. ನನಗಂದ್ರೂ ಭಂಡಾರೆಲ್ಲ ಮೈ ಮ್ಯಾಗ ಬಿತ್ತಂದ್ರೆ ಭಾಳ ಖುಷಿ ಆಗ್ತೈತಿ. ಮಸ್ತ್ ಇದು ಭಂಡಾರದ ಓಕುಳಿ ಆಡ್ದಂಗೆ ಮಾಡ್ತಾರೆ ನೋಡ್ರಿ ಈ ಜಾತ್ರೆ ಅಂತೂ. ಯಾವಾಗೂ ಹಿಂಗೆ ನೋಡಿರ್ಲಿಲ್ಲ, ಇಷ್ಟು ಭಾಳ ದಿನ ಆಗಿತ್ತು ರೀ ಜಾತ್ರೆ ನೋಡಿ. ನೋಡ್ರಿ ಅದು ಭಂಡಾರೆಲ್ಲ ಎಷ್ಟು ಮಸ್ತ್ ಹಾರಿಸ್ತಾರಂತೆ ನೀವು ಅಳ್ಕಿ ಏ ಅನಾಹುತ ಹಾರಿಸ್ತಾರ್ರಿಪ್ಪ. ನೀವು ಮತ್ತೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಅಕ್ಕ ನಾವು ಇದ್ರಕ್ಕಿಂತ ಮತ್ತೆ ಚಲೋ ದೊಡ್ಡ ಜಾತ್ರೆ ಮಾಡ್ತಾವ್ರಿ ಅಕ್ಕ ಹಂಗೆ ಹಿಂಗಂತ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ನೋಡಿದ ದೊಡ್ಡ ಜಾತ್ರೆ ಅಂದರೆ ಇದು, ಇದನ್ನು ಬಿಟ್ಟು ನಾ ಎಲ್ಲಿ ಹೋಗಿಲ್ಲ, ಅದಕ್ಕೆ ಹೇಳಿದ್ನಿ. ನೀವು ಮಾಡಿರ್ಬೋದು ಇನ್ನೂ ಇದಕ್ಕಿಂತ ದೊಡ್ಡ ದೊಡ್ಡ ಜಾತ್ರೆ ಎಲ್ಲ. ನಂಗಂತೂ ಭಾಳ ಖುಷಿ ಆಯ್ತ್ರಿಪ್ಪ ಇದನ್ನೆಲ್ಲ ನೋಡಿ. ಫುಲ್ ಭಂಡಾರೆಲ್ಲ ನೋಡ್ರಿ ಅದೆಷ್ಟು ಮಸ್ತ್ ಹಾರ್ಸತ್ತಾರ ಅಂದ್ರೆ. ದೇವ್ರು ಬಂದಿತ್ತು, ದೇವ್ರಿಗೆ ಭಂಡಾರ ಹಾರಿಸೋದ್ರ ಮೂಲಕ ಇದು ಮಾಡ್ತಾರೆ ರೀ, ಪೂಜೆ ಸಲ್ಲಿಸ್ತಾರೆ. ಅಂದ್ರೆ ಬೇಡ್ಕೊಂಡಿರ್ತಾರಲ್ರಿ, ಬೇಡ್ಕೊಂಡಿದ್ದ ಸಂಬಂಧ ಭಂಡಾರ ನಾವು ಅಷ್ಟು ಹಾರಿಸ್ತೀವಿ ಇಷ್ಟು ಹಾರಿಸ್ತೀವಿ ಅಂತ ಅನ್ಕೊಂಡಿರ್ತಾರಲ್ರಿ, ಅದು ಭಂಡಾರ ಹಾರಿಸೋದಕ್ಕೆ ನಿವಾಳಿಕೆ ಅಂತ ಕರೀತಾರೆ ರೀ. ಇನ್ನೊಂದು ಏನು ಹೇಳ್ಬೇಕಂದ್ರೆ ರೀ ನಿಮಗೆ, ಅಂದ್ರೆ ಮ್ಯಾಲೆ ಡ್ರೋನ್ ಬಿಟ್ಟಿದ್ದರು ರೀ, ಅದನ್ನೆಲ್ಲ ವಿಡಿಯೋ ಮಾಡೋ ಸಂಬಂಧ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಳ ವಾಡ್ರಿಪ್ಪ, ಡ್ರೋನಿಗೂ ಸಕಟ್ ಖಾರಿಕ ಬಾಳೆಹಣ್ಣ ಎಲ್ಲ ಎಸಾತಿದ್ರು. ಅದನ್ನಂತೂ ನೋಡಿ ಫುಲ್ ನಗು ಬರಾತಿತ್ತು. ಅವ್ರು ಹಂಗೆ ಕಮಿಟಿಯವ್ರು ಬೈದ ಬೈಯಾತಿದ್ರು. ಭಾಳ ಮಸ್ತ್ ಅನಿಸ್ತು ರೀ ಅದೆಲ್ಲ ನೋಡೋಕೆ. ಆದ್ರೂ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಬೆಂಕಿ ಬಿಡ್ರಿ, ಡ್ರೋನು ಬಿಡಂಗಿಲ್ಲ. ಇಲ್ಲಿ ಭಂಡಾರ ಹಾರಿಸೋದೆಲ್ಲ ಮುಗೀತ್ರಿ ನಿವಾಳ್ಕಿ. ಇನ್ನೇನು ಕಾಲಜ್ಞಾನ ಓದಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ. ಅಂದ್ರೆ ವರ್ಷವಿಡೀ ಏನೇನು ಆಗ್ತೈತಿ, ಬೆಳೆ ಬಗ್ಗೆ, ಆರೋಗ್ಯದ ಬಗ್ಗೆ ಪ್ರತಿಯೊಂದು ಕಾಲಜ್ಞಾನ ಓದಿ ಆ ನಂತರ ಅಲ್ಲಿ ಗುಡಿ ಕಾಣಿಸತೈತಿ ಅಲ್ರಿ, ಅಲ್ಲಿ ಹೋದ್ಮೇಲೆ ಡೊಳ್ಳೆಲ್ಲ ಬಾರಿಸೋದಿರ್ತೈತಿ. ಬಂದ್ವಿ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಭಂಡಾರ ಹಾರಿಸಿ ದೇವ್ರನ್ನ ಗರ್ಭಗುಡಿ ಒಳಗೆ ಕುಣ್ಸಿದ್ಮೇಲೆ ಮಂದಂತೂ ಅನಾಹುತ ಬಂದಿತ್ತು ರೀ. ಅಲ್ಲಿ ನಮ್ಮ ಅಂಟಿಗಳು ಬಂದಾರಂತ ಅನ್ನತ್ತಿದ್ರು, ಬಟ್ ಜಾತ್ರೆಗೆ ಬಂದಂದು ಹುಡ್ಕಾತಿದ್ವಿ, ಸಿಗಾತೇ ಇರಲಿಲ್ಲ. ಆಮೇಲೆ ಹುಡ್ಕೊಂಡು ಹುಡ್ಕೊಂಡು ಫೋನ್ ಮಾಡ್ಕೊಂಡು ನೆಟ್ವರ್ಕ್ ಒಂದು ಹೊಂಟಿದ್ದು ಕಾಲ್ ಮಾಡ್ಕೋತ ಹೋಗಿ ಅವ್ರ ಹತ್ರ ಹೋದ್ವಿ. ಅಂಟಿಗಳು ಸಿಕ್ಕರ್ರಿ. ಅಲ್ಲಿ ಕೂತ್ಕೊಂಡು ಡೊಳ್ಳು ಬಾರಿಸೋದೆಲ್ಲ ಸ್ವಲ್ಪ ಕೂತ್ಕೊಂಡು ನೋಡಿ ಹಂಗೆ ವಿಡಿಯೋ ಮಾಡಿಕೊಂಡೆ.
ನೋಡಿದ್ವಿ. ಅಂಟಿ ನೋಡ್ರಿ ಫುಲ್ ನಮ್ಮ ಅಂಟಿ ಅಂತೂ ಭಂಡಾರೊಳಗೆ ಮುಳುಗಿ ಬಿಟ್ಟಳು, ಆಕೆ ಗೊತ್ತಾಗತ್ತಿಲ್ಲ. ಫುಲ್ ನನಗಿಂತ ಹೆಚ್ಚು ಭಂಡಾರೊಳಗೆ ಆಕಿನ ಮುಳುಗಿ ಬಿಟ್ಟಾಳ್ರಿ. ಆಮೇಲೆ ಭಂಡಾರದೆಲ್ಲ ಇಲ್ಲಿ ಮುಗೀತ್ರಿ. ಡೊಳ್ಳು ಬಾರಿಸೋದು ಇನ್ನೇನು ಮುಗಿಯಕ್ಕೆ ಬಂತು. ಇಲ್ಲಿಂದ ಏನು ಸೀದಾ ಮನೆಗೆ ಹೋಗಬೇಕು. ಇಷ್ಟು ಜೋಶ್ಲೆ ಬಾರ್ಸತ್ತಿದ್ರಂದ್ರೆ ರೀ, ಆ ಡೊಳ್ಳು ಕುತ್ತಿಗೆಗೆ ಹಾಕೊಂಡು ನಡಿ ಕಟ್ಕೊಂಡು ಹೆಂಗೆ ಬಾರ್ಸತ್ತಿದ್ರಂದ್ರೆ ಅವ್ರ ಜೋಶ್ ಒಂದು ಸ್ವಲ್ಪ ಕಡಿಮೆ ಆಗತ್ತಿರ್ಲಿಲ್ಲ ನೋಡ್ರಿಪ್ಪ. ಅನಾಹುತ ಬಾರ್ಸತ್ತಿದ್ರು. ಇನ್ನೇನು ಡೊಳ್ಳು ಬಾರ್ಸೋದು ಮುಗ್ಯಾಕ ಬತ್ರಿ. ಸೀದಾ ಡೊಳ್ಳು ಮುಗಿಸ್ಕೊಂಡು ಹೊರಗೆ ಬಂದ್ವಿ. ನಾವೇನು ಜಾತ್ರೆಗೆಲ್ಲ ಅಷ್ಟು ತಿರುಗಾಡಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಬಿಸಿಲಿತ್ತು. ಆಮೇಲೆ ನಾನು ಮೇನಾಗಿ ಬಂದಿದ್ದಂದರೆ ಇದು ಭಂಡಾರದ ನಿವಾಳಿಕೆ ನೋಡ್ಬೇಕಂತನ ಬಂದದ್ರಿ. ಹಂಗೆ ನನ್ನ ತಮ್ಮಂದು ಎಕ್ಸಾಮ್ ಇತ್ತು, ಅದಕ್ಕೆ ಅವಂಗೂ ಲೇಟಾಗಿತ್ತು. ನಾವೇನು ಒಳಗೆ ಜಾತ್ರೆಗೆಲ್ಲ ಹೋಗಲಿಲ್ಲ, ಸೀದಾ ಹೊಂಟ್ವಿ ಮನೆ ಕಡೆಗೆ. ಇನ್ನೊಂದು ಏನಂದ್ರೆ ನಮ್ಮ ಅಂಟಿನ ಮಾತಾಡ್ಸೋದು ನನಗೆ ಭಾಳ ಇಷ್ಟ ಲಾಗ್ದಾಗ. ಅವ್ರು ಏನೇನ್ರ ಮಾತಾಡ್ತಾರೋ ಅದಕ್ಕೆ ನಾನು ಉಲ್ಟಾ ಉಲ್ಟಾ ಮಾತಾಡೋದು, ಬರ್ರಿ ಅವ್ರಿಗೆ ಮಾತಾಡ್ಸೋಣ ಅಂತ ಒಂದು ಸ್ವಲ್ಪ ಕಾಡೋಣ ಅಂತ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಭಾಳ ದಿನದ ನಂತರ ನಮ್ಮ ಅಂಟಿ ಸಿಕ್ಕಿದಾರು. ಹೋಸಲ ಬಬ್ಲಾದಿ ವ್ಲಾಗ್ ಮಾಡಿದ್ವಲ್ಲ, ಅದ್ರಾಗಿದ್ರ ಅವರು.
ಹೌದೌದು.
ಹೌದ್ ಹೌದು. ಮತ್ತ
ಏನಿಲ್ಲ, ನಮ್ ಜಾತ್ರೆಗೆ ಬಂದೆವು. ನಮ್ ಕೆರೂರ್ ಜಾತ್ರೆ ತುಂಬಾ ಸ್ಪೆಷಲ್. ಉತ್ತರ ಕರ್ನಾಟಕದೊಳಗ ನಮ್ ಜಾತ್ರೆ ಅಂದ್ರೆ ಬೆಳಗಾವಿ ಜಿಲ್ಲಾ ಒಳಗ ಸೂಪರ್.
ನಿಮಗ ಅಲ್ಲ, ನಿಮಗ ಒಂದೇ ಹೇಳೋದ್ನ, ನಾವು ಉತ್ತರ ಕರ್ನಾಟಕದೊಳಗ ಅದೀವಿ, ನೀವು ಉತ್ತರ ಕರ್ನಾಟಕನ ಮಾತಾಡ್ಬೇಕ.
ಹಾ ನೋಡ್ರಿ, ನಮ್ ಜಾತ್ರೆ ಇಷ್ಟು ಸೂಪರ್ ಆಗಿರ್ತೈತಿ, ನೀವು ನೋಡ್ಬೇಕು ಒಂದ್ಸರ. ಈಗೆಲ್ಲ ನಿಖಿತಾ ಅವ್ರ ವಿಡಿಯೋಗಳು ಅಪ್ಲೋಡ್ ಮಾಡ್ತಾರ, ಎಲ್ಲಾರು ನೋಡ್ರಿ. ನಮ್ ಮುಂದಿನ ವರ್ಷ ನಮ್ ಜಾತ್ರೆಗೆ ನೀವು ಬಂದೇ ಬರ್ತೀರಿ.
ಬಾಳ ಒಡವಡ್ಕದ. ಮತ್ರಿ ಆಂಟಿ ಆರಾಮದಿರಿಲ್ರಿ?
ಅದೇವಪ್ಪ, ನೀವು?
ನಾವು ಆರಾಮ್ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ?
ಅವರು ಆರಾಮ ಅದಾರ. ನೀವು ಹೇಳಿದ್ರು ಆರಾಮ್ ಇರ್ತಾರ, ನೀವು ಹೇಳ್ದಿದ್ರು ಆರಾಮ್ ಇರ್ತಾರ ಅವ್ರ ಅಲ್ರಿ? ಓಹೋ, ಇನ್ನೊಬ್ರ ಆಂಟಿ ಹೊಸದಾಗಿ ಇವ್ರ ಯಾವ ಆಂಟಿ ಹೆಸ್ರೇನು?
ಮತ್ತ ಇವರು ಭಾರತಿ ಅಂತ ನನ್ ಕ್ಲೋಸ್ ಫ್ರೆಂಡು.
ಹಾ, ಆಕೆ ಬರ್ತಾ ಅಂತ ಕಟ್ಟಿಗೆ ತಗೊಂಡು ಏನೋ ಬಗ್ಗೆ Shaila Over acting ಮಾಡ್ತಾರ್ರಿ ಸ್ವಲ್ಪ ಇವ್ರು, ಅಡ್ಜಸ್ಟ್ ಮಾಡ್ಕೊರಿ.
ಅಯ್ಯೋ, I miss my friend.
ಸಣ್ಣ ಹುಡುಗಿ ಐತಿ, ಸಣ್ಣ ಹುಡುಗಿ ಐತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ ನಡೀರಿ.
ಇರ್ಲಿ, ಅದೇ ನಮ್ದು ಬುದ್ಧಿ.
ಏನ್ ಮಾತಾಡ್ತಾರಲ್ರಿ, ಆದ್ರೂ ಚಲೋ ಮಾತಾಡ್ತಾರು, ಚಂದ ಮಾತಾಡ್ತಾರು.
ನಮ್ಮ ಮನಸ್ಸೊಳಗೆ ಫಿಲ್ಟರ್ ಅನ್ನೋದೇ ಇಲ್ಲ, ಬಾಯಿಗೆ ಬಂದಿದ್ರೆ ಹಂಗೆ ಮಾತಾಡ್ತಿರ್ತೀವಿ.
ನಿಮ್ಗೆ ಒಟ್ಟು ಮಕ್ಕಕ್ಕೆ ಅಷ್ಟ ಫಿಲ್ಟರ್ ಹಾಕೋತಾರ್ರಿ ಅವ್ರ.
ಮನಸ್ ಮಾತ್ರ ಬೆಣ್ಣೆ,
ಉಳ್ದದ್ದೆಲ್ಲ
ಎಲ್ಲಾನು ಸೊನ್ನೆ.
ಗುಡ್. ಇದು ಒಳ್ಳೆ ಪಾಯಿಂಟ್ ನೋಡ್ರಿ ಆಂಟಿ, ಮಸ್ತ್ ಹೇಳಿದ್ರಿ ನೀವು, ಬಾಳ ಖುಷಿ ಆಯ್ತು.
ನಮ್ಮ ಉತ್ತರ ಕನ್ನಡ ಮಂದಿ ಮಾತ ಒರಟ, ಮನಸ್ ಮಾತ್ರ ಬೆಣ್ಣಿ ಹಂಗ ಮೃದು.
ವಾ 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 ವಾ, ಎಷ್ಟ್ ದಿನ ಮಾಡ್ರಿ ಇದನ್ನ ಕಲ್ಯಾಕ?
ಏನು ಇಲ್ಲ,
ಎಷ್ಟ್ ದಿನ ತಗೊಂಡ್ರಿ ಡೈಲಾಗ್ ಕಲ್ಯಾಕ? ಖರೆ ಹೇಳ್ರಿ, ಹೇಳ್ಬೇಕು.
ಏನು ಇಲ್ಲ, ನಾರ್ಮಲೇ.
ಮತ್ರಿ ಆಂಟಿ, ಜಾತ್ರೆಗೆ ಏನೇನ್ ಕೊಡ್ಸಾವ್ರಿ ನನ್ಗ?
ನಿನಗೇನ್ ಬೇಕು ನಂದೆಲ್ಲ ನಿಂದ ಐತಿ, ಏನ್ ತಗೋತಿ ತಗೋ.
ನಂದೆಲ್ಲ ನೀವು ಗ್ಯಾಪ್ ಕೊಡಕ್ ಹೋಗ್ಬೇಡ್ರಿ, ಪಾಪ ಮತ್ತೆ ತಪ್ಪು ತಿಳ್ಕೊತಾರ ಜನ.
ಅಲ್ಲ, ನಮ್ ಜಾತ್ರೆ ಏನ್ ನೀ ಬಟ್ ಮಾಡಿ ತೋರಿಸ್ತಿಲ್ಲ, ಅದನ್ನೆಲ್ಲ ತಗೊಂಡ್ಬಿಡು.
ಹಾ, ಇಡೀ ಜಾತ್ರೆನ ಕೊಡಿಸ್ತೀರಿ ಅಂದ್ರೆ ಸಾಕು.
ತಗೋ ತಗೋ.
ಅವ್ರು ಕೊಡ್ಸಂಗಿಲ್ಲ, ಅದಕ್ಕ ಹಂಗ ಅಂತಾರು.
ಏ ಹಂಗೇನಿಲ್ಲ, ಎಲ್ಲ ಕೊಡಿಸ್ತೀವಿ.
ಇರ್ಲಿ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ.